ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಅಂದರೆ, ಮಕ್ಕಳಿಗೆ baje ಮತ್ತು jakayi ಹಾಕೋದ್ರಿಂದ ಏನು ಪ್ರಯೋಜನ, ಮತ್ತು ನಾ ಅದನ್ನು ಯಾವಾಗಿಂದ ಹಾಕಬೇಕು, ಮತ್ತು ಅದನ್ನು ಯಾಕೆ ಹಾಕಬೇಕು, ಮತ್ತು ಎಷ್ಟು ದಿನಕ್ಕೆ ಒಂದ್ಸಲ ಹಾಕಬೇಕು, ಯಾವಾಗ ಸ್ಟಾರ್ಟ್ ಮಾಡಬೇಕು ಅನ್ನೋದು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಏನಂದರೆ ಫ್ರೆಂಡ್ಸ್, ಇವಾಗ ಮಕ್ಕಳು ಹುಟ್ಟಿದಾಗ ಎರಡು ತಿಂಗಳು ಆಗಿರಬೇಕು. ಎರಡು ತಿಂಗಳು ಇಲ್ಲಾಂದರೆ ಎರಡು ತಿಂಗಳು ಅಷ್ಟು ಕಾಯೋಕ್ಕಾಗಿಲ್ಲ ಅಂದರೆ ಒಂದು ತಿಂಗಳಾಗಿದ್ದು ಸಾಕು. ಒಂದು ತಿಂಗಳ ಮೇಲೆ ಒಂದು ವಾರ ಆದರೂ ಪರವಾಗಿಲ್ಲ, ಆವಾಗ ಸ್ಟಾರ್ಟ್ ಮಾಡ್ಬೋದು. jakayi ಮತ್ತು ಬಜೆನ ಯೂಸ್ ಮಾಡ್ಬೋದು. jakayi ಅಂದರೆ ಯಾವ ರೀತಿ ಇರುತ್ತೆ ಅಂತ ನಾನು ತೋರಿಸ್ತೀನಿ ನಿಮಗೆ. ಸೊ ನಾನು ನನ್ನ ಮಗಳಿಗೆ ಯೂಸ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ನಿಮಗೋಸ್ಕರ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್, jakayi ಅಂದರೆ ಈ ರೀತಿ ಇರುತ್ತೆ. ಇದು ಬಂದ್ಬಿಟ್ಟು ಎಲ್ಲ ಗದಿಗೆ ಅಂಗಡಿಗಳು ಕೂಡ ಸಿಗುತ್ತೆ. ಇದು jakayi ಅಂತ ಕೇಳಿದ್ರೆ ಕೊಡ್ತಾರೆ. ಸೊ ಇದು ಬಂತ ಇದನ್ನ ಬಂದ್ಬಿಟ್ಟು ಮಕ್ಕಳಿಗೆ ಒಂದ್ ತಿಂಗಳು ಒಂದ್ ತಿಂಗಳು ಕಂಪ್ಲೀಟ್ ಆಗಿರ್ಬೇಕು. ಒಂದ್ ತಿಂಗಳು ಆದ್ಮೇಲೆ ಇದನ್ನ ಯೂಸ್ ಮಾಡ್ಬೋದು. ಆ ಮಾಮೂಲಿ ಇದನ್ನ ಮಾರ್ನಿಂಗ್ ಟೈಮ್ ಯೂಸ್ ಮಾಡ್ಬೇಕು. ಹಾಲು ಫೀಡ್ ಮಾಡೋಕ್ಕಿಂತ ಮುಂಚೆ ಮಗುಗೆ ಇದನ್ನ ಆ ತೇದ್ಬಿಟ್ಟು ಮಾಮೂಲಿ ತ ಇಡ್ಬೇಕು. ಇದು ದಿನ ಫಸ್ಟ್ ಸ್ಟಾರ್ಟಿಂಗ್ ನೀವು ಶುರು ಮಾಡಿದಾಗ ಸ್ವಲ್ಪ ಇಡ್ಬೇಕು, ಆಮೇಲೆ ಆಮೇಲೆ ಜಾಸ್ತಿ ಮಾಡ್ಕೊಂಡು ಹೋಗ್ಬೇಕು. ಆ ಮತ್ತೆ ಇದು ಏನಂತ ಅಂದ್ರೆ ಮಗುಗೆ ಜೀರ್ಣಶಕ್ತಿಗೆ ಯೂಸ್ಫುಲ್ ಆಗುತ್ತೆ. ಆ ಇವಾಗ ಮಗು ಜಾಸ್ತಿ ಮೋಷನ್ ಮಾಡ್ಕೋತಾ ಇರುತ್ತೆ, ಇವಾಗ ಜಾಸ್ತಿ ಬೇದಿ ತರ ಆಗುತ್ತೆ, ಇವಾಗ ಒಂದೊಂದ್ ಸ್ವಲ್ಪ ಸ್ವಲ್ಪ ಮಾಡುತ್ತೆ, ಆ ಮತ್ತೆ ನಿಲ್ಸ್ಬಿಡುತ್ತೆ. ಜನ್ ಜನ್ಕು ಜನಕ್ತದೆ ಅಂತ ಹೇಳ್ತಾರಲ್ಲ, ಆ ತರ ಮಾಡ್ತಾ ಇರುತ್ತೆ. ಆ ಯಾವ್ದೋ ಫುಡ್ಡಲ್ಲಿ ಹೆಚ್ಚು ಕಮ್ಮಿ ಆದಾಗ ಆ ತರ ಆಗಿರುತ್ತೆ. ಸೊ ಅವಾಗ ನೀವು ಜಾಕಾಯಿನ ತೇದ್ಬಿಟ್ಟು ಮಗುಗೆ ತಿನ್ಸೋದ್ರಿಂದ ಅದು ಮೋಷನ್ ನೀಟಾಗಿ ಮಾಡುತ್ತೆ, ಜನ್ಕೋದು ಕೂಡ ಕಡಿಮೆ ಆಗುತ್ತೆ. ಆ ಮತ್ತೆ ಇನ್ನೊಂದೇನು ಅಂತ ಅಂದ್ರೆ ಆ baje ಹೇಳ್ಬಿಟ್ಟು, ಇದನ್ನ baje ಅಂತ ಹೇಳ್ತಾರೆ. ಬಜೆನ ಮಗುಗೆ ಹಾಕೋದ್ರಿಂದ ತುಂಬಾ ಯೂಸ್ ಇರುತ್ತೆ. ಆ ಇದನ್ನ ನೀಟಾಗಿ ವಾಶ್ ಮಾಡಿ, ಚೆನ್ನಾಗಿ ವಾಶ್ ಮಾಡಿ ಬಿಸಿಲಲ್ಲಿ ಒಣಗಿಸಿ ಎತ್ತಿಟ್ಟಿದೀವಿ. ಸೊ ಇದು ಬಂದ್ಬಿಟ್ಟು ಇದನ್ನು ಕೂಡ ಮಾರ್ನಿಂಗ್ ಟೈಮ್ ಹಾಕ್ಬೇಕು. ಆ ಒಂದಿನ baje ಹಾಕಿ, ಒಂದಿನ jakayi ಹಾಕಿ. ಬಟ್ ಬಜೆನ ತಿಂಗ್ಳಿಗೆ ಅಂದ್ರೆ ವಾರದಲ್ಲಿ ಎರಡ್ ಸಲ ಇಲ್ಲಾಂದ್ರೆ ಮೂರ್ ಸಲ ಹಾಕ್ಬೇಕಾಗುತ್ತೆ ಅಷ್ಟೇ ಬಜೆನ. ಆ ಬಟ್ ಜಾಕಾಯಿನ ಡೈಲಿ ಹಾಕ್ಬೇಕು. ಡೈಲಿ ಹಾಕೋದ್ರಿಂದ ಏನು ಇದಾಗೋದಿಲ್ಲ. jakayi ಹಾಕ್ದಷ್ಟು ಮಕ್ಳು ಚೆನ್ನಾಗ್ ಬೆಳಿತವೆ, ಮತ್ತೆ ಮಕ್ಳಿಗೂ ಆರೋಗ್ಯವಾಗಿರ್ತವೆ. jakayi ಹಾಕೋದ್ರಿಂದ ಏನು ಪ್ರಾಬ್ಲಮ್ ಆಗೋದಿಲ್ಲ. ಜಾಕಾಯಿನ ಕಲ್ಲಲ್ಲಿ ಹೀಗೆ ತೇಯ್ಬೇಡಿ, ಸುತ್ತ ಸುತ್ತಬೇಕು ಅಂತ ಹೇಳ್ತಾರೆ. ಸುತ್ತಬಿಟ್ಟು ಮೂರ್ ಸುತ್ತು ಬರ್ಬೇಕು. ಮೂರ್ ಸುತ್ತು ಸುತ್ತಬಿಟ್ಟು ಮಕ್ಳಿಗೆ ತಿನ್ಸ್ಬೇಕು ಅಂತ ಹೇಳ್ತಾರೆ. ಮಕ್ಳು ಕೂಡ ದಪ್ಪ ಆಗ್ತವೆ jakayi ತಿನ್ನೋದ್ರಿಂದ. ಆ jakayi ಬೆಳೆ ಮಾರ್ನಿಂಗ್ ಟೈಮ್ jakayi ಕೊಟ್ರೆ ಮಕ್ಳುಗಳು ಗುಂಡ್ ಗುಂಡಿಗೆ ದಪ್ಪಕ್ಕೆ ಆಗ್ತವೆ. ಶೀತ ಆಗ್ಲಿ ಕೆಮ್ಮಾಗ್ಲಿ ಆಗೋದಿಲ್ಲ.
ಮತ್ತೆ baje ಏನಪ್ಪಾ ಅಂತ ಅಂದ್ರೆ ಬಜೆನೂ ಮಕ್ಳಿಗೆ ತುಂಬಾನೇ ಬೆನಿಫಿಟ್ ಇದೆ. baje ಹಾಕ್ಲೇಬೇಕು. ಒಂದು ತಿಂಗಳು ಕಂಪ್ಲೀಟ್ ಆದ್ಮೇಲೆ ಬಜೆನ ಯೂಸ್ ಮಾಡಿ ಮಗುಗೆ ನೀವು. ಯಾವ ರೀತಿ ಅಂತ ಅಂದ್ರೆ ಇದನ್ನ ನೋಡಿ ಈ ರೀತಿ ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿ ಎಟ್ಟಿಟ್ಟಿ ಎತ್ತಿಟ್ಟಿದ್ದೀವಿ. ಯಾಕಂದ್ರೆ ಇದರಲ್ಲಿ ಸಣ್ಣ ಸಣ್ಣ ಮಣ್ಣುಗಳಿರ್ತವೆ ಮತ್ತೆ ಹುಳ ಅದು ಇದು ಧೂಳುಗಳಿರ್ತವೆ. ಸೊ ನೀವು ಕೂಡ ಇದನ್ನ ಅದೇ ರೀತಿ ವಾಶ್ ಮಾಡ್ಬಿಟ್ಟು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ನಂತರ ಯೂಸ್ ಮಾಡಿ. ಮಗುಗೆ ಬೆಳಗ್ಗೆ ಟೈಮ್ ಹಾಲು ಕುಡ್ಸೋಕ್ಕಿಂತ ಮುಂಚೆ ತೇದ್ಬಿಟ್ಟು ಕಲ್ಲಲ್ಲಿ ಎದೆ ಹಾಲಲ್ಲಿ ಹಾಕ್ಬಿಟ್ಟು ತೇದ್ಬಿಟ್ಟು ಸ್ವಲ್ಪ ಇಷ್ಟು ದಪ್ಪ ಕೊಡೋದ್ರಿಂದ ಮಗುಗೆ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ಮತ್ತೆ ಮಂದ ಅಂತ ಹೇಳ್ತಾರೆ ನೋಡಿ, ಮಂದ ಆದಾಗ ಮತ್ತೆ ಹೊಟ್ಟೆ ನೋವು ಬಂದಾಗ ಜ್ವರ ಬರಲಿ, ಕೆಮ್ಮು ಬರಲಿ, ಶೀತ ಆಗಲಿ, ಈ baje ಅನ್ನೋದನ್ನ ಹಾಕಿದ್ರೆ ಕಡಿಮೆ ಆಗುತ್ತೆ. ಮತ್ತೆ ಮಗು ಮಗು ಮೂರು ದಿನಕ್ಕೆ ಇಲ್ಲಾಂದ್ರೆ ಐದು ದಿನಕ್ಕೆ ಮೋಷನ್ ಪಾಸ್ ಮಾಡ್ತಾ ಇರುತ್ತೆ. ನೀಟಾಗಿ ಮೋಷನ್ ಪಾಸ್ ಮಾಡ್ತಿರೋದಿಲ್ಲ. ಬಜೆನ ಸುಟ್ಟುಬಿಟ್ಟು ತುದಿಲಿ ಸ್ವಲ್ಪ ಸುಟ್ಟುಬಿಟ್ಟು ಕ ಮಾಮೂಲಿ ಕರಿಗಾಗುತ್ತಲ್ಲ ಅದನ್ನು ತೇದ್ಬಿಟ್ಟು ಮಗು ಮೋಷನ್ ಮಾಡೋ ಜಾಗದಲ್ಲಿ ಮತ್ತು ಮಗು ಹೊಕ್ಲಲ್ಲಿ ಹರಳೆಣ್ಣೆನ ತೇ ಹರಳೆಣ್ಣೆ ಜೊತೆ ತೇದ್ಬಿಟ್ಟು ಇಡೋದ್ರಿಂದ ಬೇಗ ಮೋಷನ್ ಮಾಡ್ತವೆ. ಮತ್ತು ಇದನ್ನು ಸುಟ್ಬಿಟ್ಟು ಬಜೆನ ಮಾಮೂಲಿ ಮ ತಾಯಿ ಎದೆ ಹಾಲಲ್ಲಿ ತೇದ್ಬಿಟ್ಟು ಮಗುಗೆ ತಿನ್ನಿಸೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ಅಂದರೆ ಒಂದು ತಿಂಗಳಾದ್ಮೇಲೆ ತಾಯಿ ಎದೆ ಹಾಲಲ್ಲಿ ತೇದ್ಬಿಟ್ಟು ತಿನ್ನಿಸಿ ಜೀರ್ಣಶಕ್ತಿ ಅನ್ನೋದು ಚೆನ್ನಾಗಾಗುತ್ತೆ. ಮತ್ತು ಮಕ್ಕಳಿಗೆ ಮಂದ ಅನ್ನೋದು ಆಗೋದಿಲ್ಲ. ಮಂದ ಅನ್ನೋದಾದರೆ ಅವಕ್ಕೆ ಜಾಸ್ತಿ ಜ್ವರ ಬರೋದು, ಕೆಮ್ಮು, ಕಫ, ನೆಗಡಿ ಎಲ್ಲ ಆಗೋದು ಆ ಥರ ಆಗುತ್ತೆ. ಸೀಸನ್ ವೈಸಲ್ಲಿ ಆ ಥರ ಆದರೆ ಇದನ್ನು ಯೂಸ್ ಮಾಡಿ ಹಾಕಿ ತುಂಬಾ ಕಡಿಮೆ ಆಗುತ್ತೆ. ಮತ್ತು ಇನ್ನೊಂದು ಏನಂತ ಅಂದರೆ ಮಕ್ಕಳಿಗೆ ಮಾತು ಬೇಗ ಬರೋದೇ ಬೇಗ ಬರುತ್ತೆ ಅಂತ ಹೇಳ್ತಾರೆ baje ಹಾಕೋದ್ರಿಂದ. ನೀವು ಒಂದು ತಿಂಗಳಾದಮೇಲೆ ಹಾಲಲ್ಲಿ ತೇದ್ಬಿಟ್ಟು ತಿನ್ನಿಸಿ. ಮೂರು ತಿಂಗಳ ನಂತರ ಜೇನುತುಪ್ಪ ಬರುತ್ತೆ ನೋಡಿ, ಜೇನುತುಪ್ಪದಲ್ಲಿ ತೇದ್ಬಿಟ್ಟು ಮಗು ನಾಲಿಗೆಗೆ ನೆಕ್ಕಿಸೋದ್ರಿಂದ ಹಾಕೋದ್ರಿಂದ ನಾಲಿಗೆ ಸ್ಪಷ್ಟ ಅನ್ನೋದು ಬರುತ್ತೆ. ಮತ್ತು ಮಗು ನೀಟಾಗಿ ಮಾತು ಕೂಡ ಬರುತ್ತೆ. ಮತ್ತು ಜೇನುತುಪ್ಪ ಕೂಡ ಹೀಟ್ ಇರುತ್ತೆ, baje ಅನ್ನೋದು ಕೂಡ ಹೀಟ್ ಇರುತ್ತೆ. ಸೊ ನೋಡ್ಬು ನೋಡಿಕೊಂಡು ತಿನ್ನಿಸಿ, ಯಾವುದೇ ಆಗ್ಬೋದು. ಮತ್ತು ಇನ್ನೊಂದು ಏನಂತ ಅಂದರೆ ಕಸ್ತೂರಿ ಮಾತ್ರೆ ಅಂತ ಹೇಳ್ತಾರೆ. ಈ ಕಸ್ತೂರಿ ಮಾತ್ರೆನ ಹಾಕೋದ್ರಿಂದ ಮಗುಗೆ ಶೀತ ಕಡಿಮೆ ಅನ್ನೋದು ಕಡಿಮೆ ಆಗುತ್ತೆ. ಸೊ ನೀವು ಮಕ್ಕಳಿಗೆ ಫ ಅಂದರೆ ಜಾಕಾಯಿ baje ಎಲ್ಲ ಹಾಕಾದ್ಮೇಲೆ ನೆಕ್ಸ್ಟ್ ದಿನ ಏನು ಹಾಕಬೇಡಿ. ಆವಾಗ ಮಾಮೂಲಿ ತಾಯಿ ಎದೆ ಹಾಲನ್ನ ಕರೆದ್ಬಿಟ್ಟು ಈ ಥರ ಒಳ್ಳೆ ಬರುತ್ತೆ ನೋಡಿ, ಈ ಒಳ್ಳೆಲಿ ಹಾಕ್ಬಿಟ್ಟು ಎರಡು ಮಾತ್ರೆನ ಅದ್ರಲ್ಲಿ ನುರುಕ್ಬಿಟ್ಟು ಹಾಕ್ಬಿಟ್ಟು ಕರಗಾದ್ಮೇಲೆ ಮಗುಗೆ ಕುಡಿಸಿ. ಇದರಲ್ಲಿ ಕುಡಿಸೋದ್ರಿಂದ ನೀಟಾಗಿ ಕುಡಿಯುತ್ತೆ, ಯಾವುದೇ ರೀತಿ ವಾಮಿಟ್ ಆಗಲಿ ಮತ್ತು ಹೊರಗಡೆ ಬರೋದಾಗ್ಲಿ ಬರೋದಿಲ್ಲ. ಸೊ ಒಳ್ಳೆ ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ನೀವು ಕೂಡ ಇದನ್ನ ಯೂಸ್ ಮಾಡಿಬಿಟ್ಟು ಮಗುಗೆ ಯೂಸ್ ಮಾಡಿ. ಸೊ ನೀಟಾಗಿ ಒಳಗಡೆ ಹೋಗುತ್ತೆ. ಏನಂತಂದ್ರೆ ಬಾಣಂತಿರು ಇದನ್ನ ವೀಳ್ಯದೆಲೆ ಹಾಕೊಂಡು ತಿನ್ನಿದ್ರೆ ಸನ್ನಿ ಅನ್ನೋದು ಬರೋದಿಲ್ಲ, ತಲೆನೋವು ಅನ್ನೋದು ಕೂಡ ಬರೋದಿಲ್ಲ. ಇದು ಬಾಣಂತಿಯರಿಗೆ ತುಂಬಾನೇ ಒಳ್ಳೆಯದು ಅಂತ ಹೇಳ್ತೀನಿ. ಸೊ ನಾನು ಕೂಡ ಯೂಸ್ ಮಾಡ್ತಾ ಇದ್ದೀನಿ, ನೀವು ಯೂಸ್ ಮಾಡಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋ ಬೇಕು ಅಂದರೆ ನನ್ನ ಮ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರು ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಸೊ ನಾನು ನಿಮಗೆ ಆನ್ಸರ್ ಮಾಡ್ತೀನಿ. Keep watching and keep smiling.